Sir, ಝೆಂಡೆ ಪಾತ್ರ ಹೇಳಿ ಸರ್, ಅದೊಂದು ಹೆಸರೇ ಯೂನಿಕ್, ಝೆಂಡೆ.
ಅಯ್ಯೋ ರಾಮ, ಅದು ಏನಾಯ್ತು, ಇವರು ಯಾರು ಜಗದೀಶ್ ಅವ್ರು ಕರೆದ್ರು ಒಂದ್ಸಲ, ಕರೆದು ಸರ್ ನಿಮ್ಗೆ ಸೂಟ್ ಆಗ್ತಿದೆ ಇದು, ನಾನು ಆಡಿಷನ್ ಮಾಡಿ ಕಳಿಸ್ತೀನಿ ಚಾನಲ್ಗೆ, ಅವ್ರು ಏನಾದರೂ ಒಪ್ಕೊಂಡ್ರೆ ಮಾಡಿ ಹಂಗೆ ಅಂತಂದು, ಅವ್ರಿಗೆ ರೈಟ್ ಹ್ಯಾಂಡ್ ಇದ್ದಾಗೆ ಸೆಕ್ಯೂರಿಟಿ ಇದ್ದಾಗೆ ಅನ್ನೋ ಪಾತ್ರ ಅನಿಸ್ತು ನಂಗೆ. ಇದು ಹಂಗೆ ಅನ್ಕೋಬೇಡಿ, ಇದು ಬೇರೆನೇ ಶೇಡ್ ಇದೆ, ಇದಕ್ಕೆ ಒಳ್ಳೆ ಪಾತ್ರ ಇದು ಅಂತ ಸರಿ ಅನ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ. ಆಮೇಲೆ ನೋಡಿದ್ರೆ ಈ ಪಾ ಪಾತ್ರಗಳ ಹೆಸರೇನು ಅಂದೆ, ಅವರು ಇದು ಆರ್ಯ, ಇದು ಜೆಂಡೆ. ಜೆಂಡೆನಾ, ಕನ್ನಡದಲ್ಲಿ ಯಾರು ಹೆಸರು ಕೇಳಿಲ್ಲ, ಇದೇನ್ ಹೆಸರು ಇದು ಜೆಂಡೆ ಅಂತ. ಫಿಕ್ಷನ್ ಹೆಡ್ ಅವರು ಇದ್ದಾರೆ, ಸುಧೀಂದ್ರ ಸರ್ ಅಂತ, ಭರದ್ವಾಜರು ಅವರು. ಅವ್ರು ಹೇಳಿದ್ರು, ಸರ್ ಇದು ನೀವು ಹಂಗೆ ಅನ್ಕೊಂಡಿದ್ದೀರ ಅಷ್ಟೇ, ಇದು ಎಷ್ಟು ಪಾಪ್ಯುಲರ್ ಆಗುತ್ತೆ ನೋಡಿ, ಇದು ಈ ಹೆಸರೇ ಚೆನ್ನಾಗಿದೆ ಅಂತ. ಹೌದಾ ಸರ್, ನಿಮ್ಮ ಇಷ್ಟ ಸರ್, ನಿಮ್ಮ ಪರವಾಗಿಲ್ಲ ಬಿಡಿ ಅಂತಂದೆ. ಅದು ಮ್ಯಾಕ್ಸಿಮಮ್ ತುಂಬಾ ಪಾಪ್ಯುಲರ್ ಆಗೋಯ್ತು. ಯಾಕಂದ್ರೆ ಆರ್ಯ ಮಾತಿಗೆ ಮುಂಚೆ ಜೆಂಡೆ ಜೆಂಡೆ ಬಾಯ್ಲ್, ಅದು ಏನಾಗತ್ತೆ, ಒಬ್ಬ ಒಂದು ಕ್ಯಾರೆಕ್ಟರ್ ಅದನ್ನ ಮತ್ತೆ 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 ಹೇಳ್ತಾ ಇದ್ದಾಗ ಆಡಿಯನ್ಸ್ ಅಲ್ಲೂ ಅದು ಹಂಗೆ ಕೂತ್ಕೊಂಡ್ಬಿಡುತ್ತೆ ತಲೆನಲ್ಲಿ. ಆಮೇಲೆ ಅವು ಎಲ್ಲಿ ಆ ಪಾತ್ರ ಅನ್ನೋ ಹುಡುಕಾಟ ಆಗತ್ತೆ. ಸೊ ಅದೊಂದು ಪಾತ್ರ ತುಂಬಾ ಪಾಪ್ಯುಲರ್ ಆಯ್ತು, ನನಗೂ ತುಂಬಾ ಇಷ್ಟ ಆಯ್ತು. ಬಿಗಿನಿಂಗ್ ಹಂಗ ಅನ್ಕೊಂಡಿದ್ದೆ ನಾನು, ಇದೇನು ಅಂತ, ಬಟ್ ಆ ಪಾತ್ರ ಆ ಪಾತ್ರದ್ದೇ ಒಂದು ತೂಕ ಬೇರೆ ಇತ್ತು. ಒಬ್ಬ ಸ್ನೇಹಿತನಾಗಿ ಅವನಿಗೆ ಏನ್ ಬೇ ಅವನಿಗೆ ಪ್ರಾಣ ಕೊಡೋಕ್ಕೂ ಸಿದ್ಧ ಅನ್ನೋ ತರ ಒಂದು ಪಾತ್ರ ಅದು. ಎಲ್ರು ಬಹಳ ಜನ ಕರ್ನಾಟಕ ಇವತ್ತಿಗೂ ಒಂದೆರಡು ವರ್ಷ ಆಯ್ತು ಅದು ಸ್ಟಾಪ್ ಆಗಿ. ಎಲ್ಲಿ ಹೋದ್ ಮೊನ್ನೆ ಮೈಸೂರಿಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲರೂ ಜೆಂಡೆಯವ್ರು ಜೆಂಡೆಯವ್ರು, ಯಾರು ನನ್ನ ಹೆಸರೇ ಕರೆಯೋದು ಬಿಟ್ಬಿಡಿಯಾರೆ ಇವಾಗ. ಆಮೇಲೆ ಸಿನಿಮಾ ಸಿನಿಮಾ ಶೂಟಿಂಗ್ ಹೋದ್ರು ಅಷ್ಟೇ, ಆ ಜೆಂಡೆಯವ್ರನ್ನ ಕರಿಯಪ್ಪ ಇಲ್ಲಿ ಅಂತ. ನಾನಂದೆ, ಏನ್ ಆ ಹೆಸರೇ ಇಟ್ಕೊಂಡಿದಾರಲ್ಲ. ಈಗ ನೂರು ಜನ್ಮಕ್ಕೂ ಮಾಡ್ತಾ ಇದ್ದೆ, ಆ ಟೆಕ್ನಿಷಿಯನ್ಸ್ ಆಗ್ಬೋದು ಅಥವಾ ಇನ್ಯಾರೋ ಹುಡುಗರ ಜೆಂಡೆ ಸರ್ ಎಲ್ಲಿದ್ದಾರೆ ನೋಡಿ ಅಂತ, ನನ್ನ ಹೆಸರೆಲ್ಲ ಹೊಟ್ಟೋಗಿದೆ. ನಾನಂದೆ ಅದು ಸ್ವಲ್ಪ ಹಂಗೆ ಆ ಹೆಸರು ಸುಮಾರು ವರ್ಷ ಇರುತ್ತದು. ನೀವು ಅನ್ಕೊಂಡ್ರಲ್ಲ, ಅದೇ ಗೋಪಿನೂ ಹಂಗೆ ಇತ್ತು. ಎಲ್ಲೋದ್ರೂ ಕೆಲವ್ರು ಈಗ್ಲೂ ಹೇಳ್ತಿದ್ರು, ಸರ್ ಅದೇನೋ ನಮ್ಗೆ ಈ ಹೆಸರೆಲ್ಲ ಗೊತ್ತಿಲ್ಲ, ನಮ್ಗೆ ತಲೆಯಲ್ಲಿ ಕೂತಿರೋದು ಗೋಪಿ ಅನ್ನೋ ಹೆಸರೇ ಅಂತ. ಹಂಗೆ ಆ ಪಾತ್ರದ ಪ್ರಭಾವ ಹಂಗಿರತ್ತೆ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಎಲ್ಲರ ಹೆಸರು ಅವ್ರ ತಲೆಯಲ್ಲಿ ಇಟ್ಕೊಳ್ಳಲ್ಲ. ಎಲ್ರು ಪಾತ್ರ ಮಾಡಿದ್ರು ಒಂದ್ ಪಾತ್ರ ಅದಕ್ಕೆ ಆಳವಾಗಿ ಅವ್ರಿಗೆ ಮುಟ್ಟಿದ್ರೆ ಮಾತ್ರ ಆ ಹೆಸರು ತಲೆಯಲ್ಲಿ ಇರತ್ತೆ, ಅವ್ರಿಗೆ ನೆನಪಲ್ಲಿರತ್ತೆ. ಅದಕ್ಕೆ ನಾನು ಚಾನಲ್ಗೂ thanks ಹೇಳ್ಬೇಕು, ನಮ್ಮ ನಿರ್ದೇಶಕರಿಗೂ thanks ಹೇಳ್ಬೇಕು. ಅಂದ್ರೆ ಎಲ್ಲಾ ಕಲಾವಿದರಿಗೂ ಪಾತ್ರದ ಹುಡುಕಾಟವೇ ಇರುತ್ತೆ ಯಾವಾಗ್ಲೂ. ನಂಗೊಂದು ಒಳ್ಳೆ ಪಾತ್ರ ಸಿಗ್ಲಿ, ಆ ಪಾತ್ರ ಪಾಪ್ಯುಲರ್. ಯಾರೋ ಬಂದು ಜೆಂಡೆಯವರೇ ಬೇಜಾರ್ ಮಾಡ್ಕೋಬೇಡಿ, ನಿಮ್ ಹೆಸರು ಗೊತ್ತಿಲ್ಲ ನಂಗೆ, ಅದಕ್ಕೆ ಜೆಂಡೆಯವ್ರೆ ಅಂತ ಕರಿತಿದ್ದೀನಿ, ಬಹಳ ಚೆನ್ನಾಗಿತ್ತು ನಿಮ್ ಪಾತ್ರ ಅಂದ್ರೆ ನಮ್ಗೆ ಅವತ್ತೆಲ್ಲ ಹ್ಯಾಂಗ್ ಓವರ್.
ಯಾರೋ ಬಂದು ಸೆಲ್ಫಿ ತೆಗೆಸ್ಕೊಂಡ್ರೆ ಅದೇನೋ ಒಂಥರ ಖುಷಿ, ನಾವು ಮಾಡಿದ್ದಕ್ಕೆ ಏನೋ ಒಂದು ನೋಡಿ ಎಂಥ ಖುಷಿ ಇದೆ ಇದು ಅಂತ. ಅದೆಲ್ರಿಗೂ ಸಿಗಲ್ಲ. ಸೊ ಹಾಗಾಗಿ ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಕಡಿಮೆ.
ಓಕೆ ಸರ್, ಇವಾಗ ನಿಮ್ಮ ಅದೇ ನೀವು ಇಸ್ ಆಸೆ ಪಟ್ಟಿದ್ದು ವಿಲನ್ ಶೇಡ್ ಮಾಡ್ಬೇಕು, ನೂರು ಜನ್ಮಕ್ಕದ ಸ್ಲೈಟ್
ಹಾ ಇಲ್ಲ ಇಲ್ಲ, ನಾನು ಆ್ಯಕ್ಚುಲಿ ಇದಕ್ಕೆ ತುಂಬಾ ಇಷ್ಟಪಟ್ಟೆ. ನಾನು ಝೆಂಡೆ ಇದೆಯಲ್ಲ, ಅದೊಂಥರ ಪಾತ್ರ ಅದು. ಅಂದ್ರೆ ಸ್ಲೈಟ್ ಆಗಿ ವಿಲನ್ ತರನೂ ಇರತ್ತೆ, ಈ ಕಡೆ ಒಬ್ಬ ಒಳ್ಳೆಯವನ್ ತರನೂ ಇರುತ್ತೆ. ಆ ಪ್ಲೇ ಮಾಡೋದು ಬಹಳ ಚೆನ್ನಾಗಿತ್ತು ನಂಗೆ. ಅದು ಪೂರ್ಣವಾಗಿ ನನಗೆ ಸಿಕ್ಕಿದ್ದು ಕಾಮನ ಬಿಲ್ಲು ಅಂತ ಟಿ ಎನ್ ಸೀತಾರಾಮ್ ಸರು ಒಂದು, ಅದು ಫಸ್ಟು ಮೆಗಾ ಸೀರಿಯಲ್ ಅದು ಉದಯದಲ್ಲಿ ವಾರದಲ್ಲಿ ಮೂರು ದಿನ ಏನೋ ಬರ್ತಾ ಇತ್ತು. ಅಲ್ಲಿ ಒಂದು ಪಾಟೀಲ ಅಂತ ಒಂದು ಕ್ಯಾರೆಕ್ಟ್ರು, ಅದು ರೌಡಿ, ಸುಮ್ಮನೆ ಸ್ಟ್ರೀಟ್ ರೌಡಿ ಥರ ಅವ್ರು ಕೊಟ್ಟರು. ಅವರು, ಏ ನಿನ್ಗೆ ಸೂಟ್ ಆಗತ್ತೆ ವೆಂಕಟೇಶ್, ನೀನ್ ಮಾಡಿ ಅಂತ. ಅದು ಚೆನ್ನಾಗಿ ನನಗೆ ಬಂತು. ಅದರಲ್ಲಿ ಸ್ವಲ್ಪ ಪಾಪ್ಯುಲರ್ ಆಯ್ತು, ಪಾಟೀಲ ಪಾಟೀಲ ಅಂತ ಕರೆಯೋರು ಆವಾಗೆಲ್ಲ. ಮತ್ತೆ ಇನ್ನೊಂದು ನೀತಿ ಚಕ್ರ ಅಂತ ಒಂದು ಬಂತು, ನಿಂಬಸ್ ಕಂಪನಿದು. ಅದರಲ್ಲೂ ಒಂದು ಒಳ್ಳೆ ನೆಗೆಟಿವ್ ರೋಲು, ಒಂದು ಎರಡು ಮೂರು ನೆಗೆಟಿವ್ ರೋಲ್ ಚೆನ್ನಾಗಿ ನಿಭಾಯಿಸಿದೆ. ಅದು ಹಂಗೆ ಮಾಡ್ತಿದ್ದಾಗ್ಲೇನೆ ಈ ಈ ಮಾಂಗಲ್ಯ ಹೆಂಗೆ ನನಗೆ ಕರೆದ್ರೇನೋ ಗೊತ್ತಿಲ್ಲ, ನನಗೆ ನನ್ನ ಫ್ರೆಂಡು ಬಾ ಒಂದು ನಿಮಿಷ ನಿನಗೆ ನೋಡ್ತಾರೆ ಅಂತ. ಯಾಕಂದರೆ ಅದು ತಮಿಳ್ ಪ್ರೊಡಕ್ಷನ್ ಅಲ್ವಾ, ಕಾಸ್ಟಿಂಗಲ್ಲೆಲ್ಲ ಸ್ವಲ್ಪ ಅವರು ತಮಿಳಿನ ಲುಕ್ಕೆ ಇದ್ರೆ ಚೆನ್ನಾಗಿರುತ್ತೆ ಅಂತ ಏನೋ ಅವ್ರ ದೃಷ್ಟಿ.
ತಮಿಳ್ ಮಾಡ್ಬಿಟ್ರು.
ನಾನು ನೋಡಿದ್ರೆ ಹಂಗೆ ಕಾಣ್ತೀನಲ್ಲ ಸ್ವಲ್ಪ ತಮಿಳಿನ. ನನ್ಗೆ ತುಂಬಾ ಜನ ಕೇಳಿದ್ರು. ಹಾ ಅವಾಗ ಅವಾಗ ಫಸ್ಟ್ ಫಸ್ಟ್ ನೋಡ್ತಿದ್ರು ಏನೋ ಗೊತ್ತಿಲ್ಲ ನನ್ಗೆ. ನಾನು ಮಾಡಿದ್ದೆ ಡಿ ಡಿ ಒನ್ ಅಲ್ಲಿ ಹೆಚ್ಚು ಮಾಡಿದ್ರು ಅದು ಪಾಪ್ಯುಲರ್ ಆದಾಗ ನೀವು ನಮ್ಮವರೇ ಅನ್ಕೊಂಬಿಟ್ವಿ ಸರ್ ಅಂತ ತಮಿಳಲ್ಲೆಲ್ಲ ಬಂದು ಮಾತಾಡ್ಸಿದ್ದಾರೆ. ಇಲ್ಲ ನಾನು ತಮಿಳಿಯನ್ನಲ್ಲ ಅಂತ ಅವ್ರು ನಾನು ನಾನು ನೋಡಿದ ತಕ್ಷಣನೇ. ಆಮೇಲೆ ಒಂದು ಆಡಿಷನ್ ಅವಾಗಲೂ ಆಯಿತು. ಕೋಕಿಲಾ ಮೋಹನ್ ಸರ್ ಇದ್ರು ಅವಾಗ. ಕಾಸ್ಟಿಂಗ್ ಮಾಡೋಕ್ಕೆ ಕೋಕಿಲಾ ಮೋಹನ್ ಸರ್ ಅವ್ರನ್ನ ಕರೆಸಿದ್ರು. ಅವರು ಥಿಯೇಟ್ರ್ ಅವರೇ ಅಲ್ವಾ. ನಾನು ಹೇಳಿದೆ, ಸರ್ ನಾನು ಥಿಯೇಟ್ರವನು, ಸ್ಪಂದನದಲ್ಲಿ. ಓ ಒಳ್ಳೇದು, ಬಿ ಜಯಶ್ರೀ ಅವರು ಅಲ್ವಾ, ಹೌದು ಸರ್. ಸರಿ, ಒಂದು ಆಡಿಷನ್ ಕೊಟ್ಟು ಮಾಡಿಸಿದ್ರು. ಮಾಡಿಸಾದ್ಮೇಲೆ ಅಲ್ಲಿ ಯಾರು ಹೆಚ್ಚಿಗೆ ಇನ್ನೂ ಒಳ್ಳೆ ತುಂಬ ಪಾಪ್ಯುಲರ್ ಆರ್ಟಿಸ್ಟ್ ಎಲ್ಲ ಬಂದಿದ್ರು. ನಾನು ಅಂದ್ಕೊಂಡೆ ಸಿಗತ್ತಾ ಸಿಗಲ್ವಾ ನೋಡೋಣ, ಹೋಗೋದು ಹೋಗೋಣ, ಯಾಕಂದ್ರೆ ನನ್ಗೆ ಹೆಂಗಿದ್ರು ಕೆಲಸ ಇದೆ, ನಾನು ಇದಕ್ಕೆ ಅಂತಾನೆ ಡಿಪ್ ಆಗಿಲ್ಲ, ಡಿಪೆಂಡ್ ಆಗಿಲ್ಲ ಅಂತ. ಆಮೇಲೆ ನಂಗೆ ಕ್ಯಾಸ್ಟ್ ಮಾಡಿದ್ರು. ನಾನು ಅವಾಗ ಅನ್ಕೊಂಡೆ, ಈ ಝೆಂಡೆ ಏನ್ ಕರೆದ್ರು ಮರಾಠಿದ್ ರೀಮೇಕ್ ಅದು, ಆತನು ಹೆಚ್ಚು ಕಡಿಮೆ ನನ್ನಂಗೆ ಇರೋದು. ಹಾ ಏನಂದ್ರೆ ಇವರು ಇವ್ರು ಕ್ಯಾಸ್ಟ್ ಮಾಡಿದ್ದು ಅದಕ್ಕೆ, ಈ ವೆಂಕಟೇಶ್ ಹಾಕೊಂಡ್ರೆ ಸೇಮ್ ಇವ್ರಂಗೆ ಕಾಣ್ತಾರೆ ಅಂತ ಇವರು ಟ್ರೈ ಮಾಡಿದ್ದು. ಅಲ್ಲೂ ಹಂಗೆ ಅವನ ಥರನೇ ಸ್ವಲ್ಪ, ಆದ್ರೆ ಅವರು ತಮಿಳಲ್ಲಿ ಮಾಡಿದ್ರಲ್ಲ ಗೋಪಿ ಕ್ಯಾರೆಕ್ಟರ್, ಅವರೇ ಡೈರೆಕ್ಟ್ರು ತಿರುಮುರುಗನ್ ಅಂತ ಅವ್ರ ಹೆಸರು. ಅವರು ಹೇಳಿದ್ರು, ಏ ಸೇಮ್ ಅವನ್ ಹೋಲಿಕೆ ಇದೆ, ಚೂರು ದಪ್ಪ ಇದ್ದ ನೀನು, ನಡೆಯತ್ತೆ, ಇವನ್ನೇ ಹಾಕ್ಬಿಡಿ ಅಂತ.
ಅದು ನನ್ನ ಅದೃಷ್ಟ, ಆ ಪಾತ್ರ ಸಿಕ್ಕಿದ್ದು. ಏ ಅದು ತುಂಬಾ ಹೈಲೈಟ್ ಆಯ್ತು ಆ ಪಾತ್ರ.
ಸರ್, ಇನ್ನೊಂದು ನೈಂಟಿ ನೈನ್ ಪರ್ಸೆಂಟ್ ನಮ್ ಹಾರ್ಡ್ ವರ್ಕ್ ಇದ್ರೆ ಒನ್ ಪರ್ಸೆಂಟ್ ಲಕ್ ಅನ್ನೋದು
ಲಕ್ ಅನ್ನೋದು ಬೇಕೇ ಬೇಕು. ಇಲ್ಲ, ನಾನು ಅನ್ನೋದು ಇವಾಗ ನೈಂಟಿ ನೈನ್ ಅಲ್ಲ, ಅಯ್ಯೋ ತುಂಬಾನೇ ನಮ್ದು ಎಷ್ಟೇ ಡೆಡಿಕೇಶನ್ ಇದ್ರು ಅದೃಷ್ಟ ಅನ್ನೋದು ಇಲ್ಲದೆ ಹೋದ್ರೆ ನಿಮಗೆ ಏನೂ ದಕ್ಕಲ್ಲ. ಆಮೇಲೆ ಅದೃಷ್ಟದ ಮೇಲೂ ಆಗಿದೆ ಕೆಲವು ಸಲ, ಪ್ರಯತ್ನ ಇಲ್ಲದೆ ಇದ್ರು ತಾನಾಗೆ ಪಾತ್ರ ಬಂದಿರೋದು ಇದೆ. ಬಟ್ ಅದಕ್ಕೆ ನ್ಯಾಯ ಸಲ್ಲಿಸ್ಬೇಕು ನಾವು. ಅದೇನೋ ಅದೃಷ್ಟದ ಮೇಲೆ ಸಿಕ್ಕಿದೆ ಅಂದ್ಬಿಟ್ಟು ಬಿಡಿ ಬೇಕಾ ಬಿಟ್ಟಿ ಅನ್ನೋ ಆಗಲ್ಲ, ಅದಕ್ಕೆ ನ್ಯಾಯ ಸಲ್ಲಿಸುವಂತ.
ಸರ್, ನೀವು ನ್ಯಾಯ ಸಲ್ಲಿಸಿರೋದಕ್ಕೆ ಅಷ್ಟು ಪಾತ್ರಗಳು ಸ್ಟಿಲ್ ನಾವ್ ಎಲ್ರು ಇಷ್ಟು ವರ್ಷ ಆದ್ರೂ ತಲೆಯಲ್ಲಿ ಇಟ್ಕೊಂಡು ಬರ್ತಾ ಇರೋದು.
ಸೊ ಹಂಗಾಗಿ ಅದೊಂದು ಪಾತ್ರ ನನಗೆ ಹಂಗೆ ಸಿಕ್ತು ನನಗೆ ಮಾಂಗಲ್ಯದು. ಆ ಥರ ನಾನು ಅವಾಗ ಅನ್ಕೊಂಡೆ, ಡಾರ್ಕ್ ಇರೋದು ನಾನು ತುಂಬ ಅನ್ಕೊಳ್ತಿದ್ದೆ. ನಾನು ತುಂಬ ನೆಗೆಟಿವ್ ಶೇಡ್ಸ್ನೆಲ್ಲ ನಾನು ಇಷ್ಟಪಡ್ತಾ ಇದ್ದಿದ್ದೆ, ಯಾಕಂದ್ರೆ ನಾನು ಡಾರ್ಕ್ ಆಗಿದ್ದೀನಿ, ನನಗೆ ಯಾರು ಹೀರೋ ಕೊಡ್ತಾರೆ, ನಾನೇನು ಆ ಥರ ಎಲ್ಲ ನನಗೆ ನೋಡಿದ ತಕ್ಷಣನೇ ಇವನ್ ರಿಜೆಕ್ಟ್ ಮಾಡ್ತಾರೆ ನನ್ನ, ನಾನು ಅಂಥ ಸುರದ್ರೂಪಿ ಏನಲ್ಲ, ಆ ಥರ ಎಲ್ಲ ನನ್ನ ತಲೆಗೆ ಬಂದಿರೋದು. ನಮ್ಮ ಕನ್ನಡಿ ನೋಡಿಕೊಂಡು ನಾವು ಈಗ ನಮ್ಮನ್ನು ನಾವು ನೋಡ್ಕೊಂಡಾಗೆಲ್ಲ ಅನ್ಸಲ್ವಾ ಆ ಥರ. ಆವಾಗ ನನ್ಗನ್ನಿಸ್ತಾರೆ ನಾನು ಹೀರೋ ಆಗ್ಬಿಟ್ನಲ್ಲ. ಫಸ್ಟ್ ನನ್ ಹೀರೋ ಮಾಡಿದ್ದು ನನಗೆ ಹೆಂಗೆ, ಅಯ್ಯೋ ನಾನು ನಿಜವಾಗ್ಲೂ ಆಶ್ಚರ್ಯ ಆಗೋಯ್ತು ನನಗೆ. ಡಿ ಡಿ ಒನ್ನಲ್ಲಿ ಟೈಟಲ್ ರೋಲು ದ್ವಿತೀಯ ಅಂತ, ಅದು ತುಂಬ ಒಳ್ಳೆ ಕಾನ್ಸೆಪ್ಟ್ ಅದು. ಅಂದರೆ ಇಬ್ಬರು ಮಕ್ಕಳಿರ್ತಾರೆ, ನೀವು ನೋಡಿಲ್ಲ ಅನ್ಕೊಳ್ತೀನಿ, ಚಿಕ್ಕೋರು ಇದ್ದಿರ್ತೀರಿ. ಇಬ್ಬರು ಮಕ್ಕಳಿರ್ತಾರೆ, ಒಬ್ಬ ಕಪ್ಪು ಹುಡುಗ, ಒಬ್ಬ ಬಿಳಿ ಹುಡುಗ. ಚಿಕ್ಕೋನು ಕಪ್ಪು ಹುಡುಗ, ಅವನೊಂಥರ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದಾನೆ ಅಂತ ತುಂಬಾ ನೆಗ್ಲಿಜೆನ್ಸಿ ಅವನ ಬಗ್ಗೆ. ಆಮೇಲೆ ಇವನ್ ಮನೆಗೆ ಏನು ಮಾಡೋದೇ ಇಲ್ಲ ಇವನು ಅನ್ನೋ ಥರದ್ದು. ಬಟ್ ಅವನೇ ಮನೆ ಉದ್ಧಾರ ಮಾಡ್ತಾನೆ. ಆ ಪಾತ್ರಕ್ಕೆ ತುಂಬಾ ಹುಡುಕಾಟ ಆಯ್ತು. ಅಲ್ಲಿ ಜಿ ವಿ ಶಿವಾನಂದ್ ಸರ್ ಅಂತ ಅವರು ನಮ್ಮ ಗುಬ್ಬಿ ವೀರಣ್ಣ ಅವರ ಮಗ, ಇವತ್ತು ನಾನು ಅವ್ರನ್ನ ನೆನೆಸ್ತೇನೆ, ಅವ್ರಿಗೆ ಪೂಜ್ಯರವ್ರು ನನಗೆ. ಅವರು ಅವ್ರ ಟ್ರೂಪಲ್ಲಿ ನಾನು ಆ್ಯಕ್ಟ್ ಮಾಡ್ತಿದ್ನಲ್ಲ ಸ್ಪಂದನದಲ್ಲಿ, ಏ ಯಾರನ್ನ ಯಾರು ಹುಡುಕ್ಬೇಕು, ಇವನೇ ಇದಾನಲ್ಲ ಬಿ ಎಂ ವೆಂಕಟೇಶ್, ಕಪ್ಪಿಗೆ ಒಳ್ಳೆಗೆ ಆ್ಯಕ್ಟು ಮಾಡ್ತಾನೆ ಚೆನ್ನಾಗಿ ಅಂತ ನನ್ನನ್ನು ಕಾಸ್ಟ್ ಮಾಡಿಬಿಟ್ರು ಹೀರೋಗೆ. ನಾನು ಅಯ್ಯೋ ನನ್ಗೆ ಆಕಾಶಕ್ಕೆ ಮೂರೇ ನಾ ಅಲ್ಲಿ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಯಾಕಂದ್ರೆ ನಮಗೆಲ್ಲ ಪೋಷಕ ಪಾತ್ರ ಅದು ಇದು ಸಿಗತ್ತೆ, ನಾವೆಲ್ಲ ಆ ರೇಂಜ್ಗೆ ಎಲ್ಲಿ ಅಂತ. ಅದೊಂದು ನನಗೆ ಅದು ಎಷ್ಟು ಪಾಪ್ಯುಲರ್ ಆಗೋಯ್ತು ಅಂತಂದ್ರೆ ಹದಿಮೂರೇ ಎಪಿಸೋಡ್ಸು ಜೇಂಡೆ ಪಾತ್ರನ ಕಾಮೆಂಟ್ಗಳಲ್ಲಿ ನೀವು ದ್ವಿತೀಯ ಅಲ್ವಾ, ನೀವು ದ್ವಿತೀಯ ಅಲ್ವಾ ಅಂತೆಲ್ಲ ಬರೆಯೋರು. ಈಗ ಸಿಕ್ಕಿದ್ರು ಹೇಳ್ತಾರೆ, ಅಂದ್ರೆ ಅವಾಗ ನೋಡಿರೋರು. ನಾನು ಅದಕ್ಕೆ ಹೇಳಿದ್ದು, ಪಾತ್ರ ಎಷ್ಟು ಮುಖ್ಯ ಆಗತ್ತಂದ್ರೆ ಎಷ್ಟು ವರ್ಷಗಳಾದ್ರೂ ಆ ಒಂದು ಪಾತ್ರ ಅವ್ರ ತಲೆಯಲ್ಲಿ ಕೂತಿರತ್ತೆ ಅಂತಂದ್ರೆ, ನಿಮ್ಮನ್ನ ನೋಡಿದಾಗೆಲ್ಲ ನನ್ಗೆ ದ್ವಿತೀಯದೇ ನೆನಪು ಬರುತ್ತೆ ಸರ್. ಎಷ್ಟು ಮನೆಯಲ್ಲಿ ನಿಮ್ಗೆ ಹಿಂಸೆ ಕೊಡ್ತಾರೆ, ನೀವು ಆ ಮನೆನೇ ಉದ್ಧಾರ ಮಾಡ್ತೀರಾ, ನಮ್ಗೆ ಕನೆಕ್ಟ್ ಆಗ್ತಾರೆ ಅಂತ. ಎಸ್ ಅಣ್ಣ ತಮ್ಮ ಅಂದ್ರಲ್ಲ, ನೋಡೋ ಇವನ್ ದ್ವಿತೀಯ, ಇವನ್ ಅವನು ಅಂತ.
ರೇಗ್ ರೇಗಿಸ್ತಾ ಇದ್ರು ಸರ್ ನಮ್ಮ ಮನೆಯಲ್ಲಿ, ನನ್ನನ್ನು ಹಂಗೆ ನೋಡ್ತಾ ಇದ್ರು, ನಾನ್ ನಿಮ್ ತರ ಕಪ್ ಅಲ್ಲ. ಕಪ್ಪಿನ ವಿಚಾರಕ್ಕೆ ಬಂದೆ, ಆ ಕಪ್ಪು ಅನ್ನೋದು ನನ್ನನ್ನ ಸ್ಟಾರ್ ಮಾಡ್ತು, ಒಂದೊಳ್ಳೆ ಅವಕಾಶ ಮಾಡ್ಕೊಡ್ತು ನನಗೆ ಆ ಕಪ್ಪು ಬಣ್ಣ ಅನ್ನಕ್ಕೆ.
ಸರ್, ಇಷ್ಟು ವರ್ಷ ಆ ರಂಗಭೂಮಿಗೆ ನಿಮ್ಮ ಕೊಡುಗೆ ಇದೆಯಲ್ಲ, ಯಾವ್ದಾದ್ರೂ ಒಂದು ಅವಾರ್ಡ್ ಮುಖಾಂತರ ನಿಮ್ಮನ್ನ ರೆಕಗ್ನೈಸ್ ಮಾಡಿದ್ದಿದ್ಯಾ? ಆ ಒಂದು ಕೊರಗು ಇದೆಯಾ ಸರ್?
ಇಲ್ಲ, ನನಗೆ ಆ ಕೊರಗೇನಿಲ್ಲ. ಸಂಘ ಸಂಸ್ಥೆಗಳು ಸಾಕಷ್ಟು ನನ್ನನ್ನು ಕರೆದು ಪ್ರಶಸ್ತಿ ಕೊಟ್ಟಿದ್ದಾರೆ, ನನ್ಗೆ ಅದೇ ದೊಡ್ಡ ಪ್ರಶಸ್ತಿ ನನಗೆ ಆ ಥರ. ಯಾಕೆಂದ್ರೆ ಬರ್ತಾ ಬರ್ತಾ ಏನಾಗಿದೆ, ನಮ್ಮ ಸೀನಿಯರ್ಸ್ಗಳೇ ಎಷ್ಟೋ ವೇದಿಕೆಗಳಲ್ಲಿ ಅಥವಾ ನಾವೇ ನೋಡ್ತಿದ್ದೀವಿ, ಅವ್ರುಗಳಿಗೆ ಆ ಅವಕಾಶಗಳು ಅಂದ್ರೆ ಅಂತ ಒಂದು ಸನ್ಮಾನ ಮಾಡ್ಬೇಕಾಗಿರುವಂಥ ವ್ಯಕ್ತಿಗಳಿಗೆ ಅದು ಸಲ್ತಾ ಇಲ್ಲ ಇನ್ನು. ಸೊ ಅಂಥದ್ದೆಲ್ಲ ವಿಚಾರ ಇದ್ದಾಗ ನಾನು ಆ ಗೋಜಿಗೆ ಹೋಗ್ಲಿಲ್ಲ.
ಕೊರಗಿದೆಯಾ ಸರ್?
ಆ, ಇಲ್ಲ ಇಲ್ಲ ಇಲ್ಲ, ಇನ್ನು ಆ ಥರದ್ದೇನಿಲ್ಲ. ಯಾಕೆಂದ್ರೆ ನನ್ಗಾಗ ಆಯ್ತು, ಅದು ತೊಂದರೆ ಇಲ್ಲ ಅನ್ನೋ ಥರ ಆಗೋಗಿದೆ. ಅಂದ್ರೆ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ವಿ.
ಆಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಪ್ರತಿ ಸಲನೂ ಯಾವಾಗ್ಲೂ ನೀವು ರಾಜ್ಯೋತ್ಸವದ ಆಗ್ಬೋದು ಅಥವಾ ಇನ್ನೇನೋ ಆಗ್ಬೋದು, ನೋಡ್ತಾ ಇರ್ತೀರ ನೀವು ಪೇಪರಲ್ಲಿ. ನಾವು ಪ್ರತಿ ಸಲನೂ ಅನ್ಕೋತೀನಿ, ಇವ್ರಿಗೆ ಕೊಡ್ಬೇಕಾಗಿತ್ತು, ಯಾಕೆ ಕೊಟ್ಟಿಲ್ಲ, ಇವ್ರಿಗೆ ಕೊಡ್ಬೇಕಾಗಿತ್ತು. ನಾನು ಅನಂತ್ನಾಗ್ ಸರ್ ಬಗ್ಗೆ ಎಷ್ಟು ವರ್ಷದಿಂದ ಅನ್ಕೊಳ್ತಾ ಇದ್ದೆ, ಎಷ್ಟೋ ವರ್ಷದಿಂದ ನಮ್ಮ ಅನಂತ್ನಾಗ್ ಸರ್ಗೆ ಯಾಕೆ ಎಂಥ ಅದ್ಭುತ ನಟರು, ಅವ್ರಿಗೆ ಇಷ್ಟು ಲೇಟಾಗಿ ಸಿಗ್ಬೇಕಾ, ಹಂಗೆ ಹಿಂಗೆ ಅಂತ. ಯಾಕಂದ್ರೆ ಅದ್ರ ಬಗ್ಗೆ ಎಲ್ಲ ನನಗೇನು ಅನ್ಸೋದೇ ಇಲ್ಲ. ಯಾಕಂದ್ರೆ ಅಂತಂತ ಕಲಾವಿದರುಗಳಿಗೇನೆ ಹಂಗಾಗ್ತಿರ್ಬೇಕಾದ್ರೆ ನಾವೆಲ್ಲ ಏನ್ ಸುಮ್ಮನೆ. ಒಂದು ಖುಷಿ ಏನು ಅಂತಂದ್ರೆ, ಆ ಒಂದು ಚಾನೆಲ್ಗಳಲ್ಲಾಗ್ಲಿ ಒಂದು ವೇದಿಕೆ ಮೇಲೆ ಕರೆದು ಒಂದು ಅವಾರ್ಡ್ ಕೊಡ್ತಾರೆ, ಅದೊಂದು ಖುಷಿ ಆಗತ್ತೆ. ಸಂಘ ಸಂಸ್ಥೆ ಈಗ ರೀಸೆಂಟಾಗಿ ರಕ್ಷಣಾ ವೇದಿಕೆಯವ್ರು ಕರೆದಿದ್ರು ನನಗೆ, ಒಂದು ಸನ್ಮಾನ ಮಾಡಿದ್ರು, ಒಂದು ಪ್ರಶಸ್ತಿ ಕೊಟ್ಟು. ಈ ಥರದ್ದೆಲ್ಲ ಸಂತೋಷಗಳಿದೆ, ಸಾಕು. ಅದು ನೀವು ಹೇಳ್ದಾಗೆ ಆಕಸ್ಮಿಕವಾಗಿ ಬಂದ್ರೆ ಸಂತೋಷ ಸಂತೋಷ. ನನ್ನನ್ನು ಗುರುತಿಸಿದ್ದಾರೆ ಒಬ್ಬ ಕಲಾವಿದನಾಗಿ ಅಂತ, ಅದೊಂದು ಸಂತೋಷ. ಕೊರಗಂತ ಏನಿಲ್ಲ ನನಗೆ.